ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಔಟ್ ಆಫ್ ಕಂಟ್ರಿಯಿಂದ ನಾನು ನೀವು ಮೊಬೈಲ್ ತಗೊಂಡು ಬಂದಿದ್ದೇನೆ. ನೀವು ತಮ್ನೇಲ್ ನೋಡಿ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು. ನಾನು ತರಿಸಿದ್ದು ದುಬೈ ಕಂಟ್ರಿಯಿಂದ ತರಿಸಿದ ಮೊಬೈಲ್ನ. ನಾನಲ್ಲ, ನನ್ನ ಫ್ರೆಂಡಿನ ಫ್ರೆಂಡು ನನಗೆ ತುಂಬ ಹೆಲ್ಪ್ ಮಾಡಿದರು ಮೊಬೈಲ್ ತರಲಿಕ್ಕೆಲ್ಲ. ಹೊಸ ಮೊಬೈಲ್ ಬಂದಾಗಿದೆ ಆಲ್ರೆಡಿ, ಇವಾಗ ರೀಚ್ ಆಗಿದೆ. ಅದಂದರೆ ನಾನು ನಿಮಗೆ ಇಂಡ್ಯಾದಲ್ಲಿ ಯಾವ ಪ್ರೈಸ್ ಇರುತ್ತೆ ಅದೇ ಫೋನಿಗೆ ಮತ್ತು ಔಟ್ ಆಫ್ ಕಂಟ್ರಿಯಲ್ಲಿ ದುಬೈಯಲ್ಲಿ ಅದೇ ಫೋನಿಗೆ ಎಷ್ಟು ವ್ಯತ್ಯಾಸ ಆಗುತ್ತಂತ ಕೆಲವರಿಗೆ ಡೌಟ್ ಇರುತ್ತಲ್ಲ. ಈಗ ಔಟ್ ಆಫ್ ಕಂಟ್ರಿಯಿಂದ ಮೊಬೈಲ್ ತರಬೇಕಾದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ವಾ, ಆ ಥರ ಆ ಥರ ಎಲ್ಲ ಡೌಟ್ ಇರುತ್ತಲ್ಲ, ಅದಕ್ಕೆಲ್ಲ ನಾನು ಸೊಲ್ಯೂಷನ್ ಹೇಳ್ತೀನಿ ಏನಂತ. ಈಸಿಯಾಗಿ ತಗೊಳ್ಳಿ ಬರ್ಬೋದು, ಗೌರ್ಮೆಂಟೇ ರಿಸೀವ್ ಮಾಡುತ್ತೆ, ತಗೊಳ್ಳಿಕ್ಕೆ ಪರ್ಮಿಷನ್ ಇದೆ ಗೌರ್ಮೆಂಟ್ ಕಡೆಯಿಂದ. ನಿಮ್ಮ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ ಗೊತ್ತಾಗುತ್ತೆ. ನೀವೇನಾದರೂ ನಿಮ್ಮ ಸ್ನೇಹಿತ ಯಾರಾದರೂ ದುಬೈಯಲ್ಲಿ ಇಲ್ಲಾಂದರೆ ಅಮೇರಿಕಾದಲ್ಲಿ ಕೆಲಸ ಮಾಡ್ತಿದ್ರೆ ಅವ್ರು ಬರುವಾಗ ಅವ್ರ ಹತ್ರ ಹೇಳಿ, ಮೊಬೈಲ್ ಜಾಸ್ತಿ ರೇಟಿನ ನಿಮಗೆ ಜಾಸ್ತಿ ಒಂದು ಲಕ್ಷದ ಮೊಬೈಲ್ ಇದ್ದರೆ ನಿಮಗೆ ಕಡಿಮೆ ಆಗ್ಬೋದು, ಒಂದು ಸೆವೆಂಟಿ ಆ ಥರ ಆಗುತ್ತೆ. ಇಂಡ್ಯಾದಲ್ಲಿ ಒಂದು ಲಕ್ಷ ಇದ್ದರೆ ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಆ ಥರ ಆಗುತ್ತೆ. ನಿಮ್ಮ ಸ್ನೇಹಿತ ಇದ್ದರೆ ಇತ್ತಲ್ಲ, ಈ ವಿಡಿಯೋ ಅವನಿಗೆ ತೋರಿಸಿ ಹೇಳಿ ಮೊಬೈಲ್ ತರಲಿಕ್ಕೆ. ಫುಲ್ ವಿಡಿಯೋ ನೋಡಿ. ನಾನು ಇವಾಗ ಮೊಬೈಲ್ ಅನ್ಬಾಕ್ಸಿಂಗ್ ಮಾಡ್ತೀನಿ, ಆ ವಿಡಿಯೋ ಜೊತೆಗೆ ನಿಮಗೆ ಹೇಳ್ತೀನಿ ಏನೆಲ್ಲ ಸೊಲ್ಯೂಷನ್ ಇದೆ ಅಂತ ಮೊಬೈಲ್ ತರಬೇಕಾದ್ರೆ ಮತ್ತು ಎಷ್ಟು ಬಿತ್ತಂತ. ಫುಲ್ ವಿಡಿಯೋ ನೋಡಿ, ಓಕೆನಾ ಸ್ನೇಹಿತರೆ? ಆಲ್ರೆಡಿ ನಾವು ಮೊಬೈಲ್ ತರಲಿಕ್ಕೆ ಇವಾಗ ಹೋಗ್ತಾ ಇದ್ದೇವೆ. ಮೊಬೈಲನ್ನು ಅವನು ದುಬಾಯಿಂದ ತಂದು ಆಲ್ರೆಡಿ ರೀಚ್ ಆಗಿದ್ದೇವೆ ಭಟ್ಕಳ. ಮೂರು ವರ್ಷ ಅವನು ದುಬೈಯಲ್ಲಿ ಕೆಲಸ ಮಾಡಿದಂತೆ. ಮೂರು ವರ್ಷ ಆದಮೇಲೆ ಅವನು ವಾಪಸ್ ತಮ್ಮ ಊರಿಗೆ ಬಂದಿದ್ದಾನೆ ಮೂರು ವರ್ಷ ಆದಮೇಲೆ. ಅದೇ ರೀತಿ ನನ್ನ ಸ್ನೇಹಿತ ಸಚಿನ್ ಕಾರಿಯವರು ನನಗೆ ತುಂಬ ಹೆಲ್ಪ್ ಮಾಡಿದರು. ಅವನೇ ನನಗೆ ಮೊಬೈಲ್ ತರಲಿಕ್ಕೆ ಕಾರಣ ಆಗಿದ್ದಾನೆ ತುಂಬ. ಅವನ ಸ್ನೇಹಿತ ಅವನು, ಅವನೇ ನನ್ನ ನನ್ನ ಹತ್ರ ಮೆಸೇಜ್ ಮಾಡಿ ಸಿಕ್ಕಿದಾಗೆಲ್ಲ ಊರಲ್ಲಿ ಮೊಬೈಲ್ ಬೇಕಾದರೆ ಹೇಳು, ದುಬೈ ಕಂಟ್ರಿಯಲ್ಲಿ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಓಕೆ. ನಾನು ನನ್ನ ಹತ್ರ ಅಷ್ಟೇ ಅಮೌಂಟ್ ಇರಲಿಲ್ಲ ಆಗಿತ್ತು ಈ ಮೊಬೈಲ್ ತರಲಿಕ್ಕೆ. ನನ್ನ ಸ್ನೇಹಿತರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಮೊಬೈಲ್ ತರಲಿಕ್ಕೆಲ್ಲ. ಅಮೌಂಟ್ ಅವರೇ ಕೊಟ್ಟಿದ್ದರು, ಸ್ವಲ್ಪ ಸ್ವಲ್ಪ ಅಂತ ಒಂದು ಐದು ಸಾವಿರ ಆ ಥರ ಎಲ್ಲ ಕೊಟ್ಟು ಅವರೇ ಹೆಲ್ಪ್ ಮಾಡಿದ್ದು. ಇವಾಗ ಮೊಬೈಲ್ ತರಲಿಕ್ಕೆ ಹೋಗುವಾಗ ಅವನು ಏನು ಹೇಳ್ದ ಗೊತ್ತಾ, ನನ್ನ ವೀಡಿಯೋ ಫೇಸ್ ರಿವೀಲ್ ಮಾಡಬೇಡ, ಅದಕ್ಕೆ ಯಾಕಂತ ಗೊತ್ತಿಲ್ಲ, ಕೆಲವರಿಗೆಲ್ಲ ಇಷ್ಟ ಇರಲ್ಲ ಫೇಸ್ ರಿವೀಲ್ ಮಾಡಲಿಕ್ಕೆ. ಅದಕ್ಕೋಸ್ಕರ ನಾನು ಅವನ ಫೇಸನ್ನು ತಗೊಳ್ಳಿಲ್ಲ. ಅವನ ಮೊಬೈಲ್ ಕೊಟ್ಟಿದ್ದನ್ನು ವೀಡಿಯೋ ಮಾಡಿದ್ದೇನೆ ನೋಡಿ, ಓಕೆನಾ. ಫೈನಲಿ ಈ ಮೊಬೈಲ್ ನನ್ನ ಕೈಯಲ್ಲಿ ಸಿಕ್ಕಿದಾಗ ತುಂಬ ಅಂದರೆ ತುಂಬ ಖುಷಿಯಾಗಿಬಿಡ್ತು. ಮತ್ತು ಏರ್ಪೋರ್ಟಲ್ಲಿ ಒಂದು ಸಮಸ್ಯೆ ಆಯಿತು, ಅದೇನಂತ ನಾನು ಹೇಳ್ತೀನಿ, ಅನ್ಬಾಕ್ಸಿಂಗ್ ಮಾಡ್ತಾ ಹೇಳ್ತೀನಿ.
ಸ್ನೇಹಿತರೆ, ನನ್ನ ಮೊಬೈಲ್ ಯಾವುದಂದರೆ Samsung S twenty four ultra. ಇದೇ ಫೋನ್ ನಾನು ಇವಾಗ ರೀಸೆಂಟಾಗಿ ನೋಡಿದ್ದೇನೆ. ಇಂಡ್ಯಾದಲ್ಲಿ ತೊಂಬತ್ತು ಸಾವಿರ ಇದೆ. ನಾನು ನಾನು ಆರ್ಡ್ರ್ ಮಾಡುವಾಗ ನಾನು ದುಬೈಯಲ್ಲಿ ತಗೊಳ್ಬೇಕಾದ್ರೆ ಅಲ್ಲಿ ಆವಾಗ ರೇಟು ಒಂದು ಲಕ್ಷ ಹತ್ತು ಸಾವಿರ ಇತ್ತು, ಇವಾಗ ಕಡಿಮೆ ಆಗಿದೆ. ಮತ್ತೇನು ಗೊತ್ತಾ, ಇಲ್ಲಿ ವಿದೌಟ್ ವಾರಂಟಿ. ಅದು ವಾರಂಟಿ ನಾನು ಎರಡು ವರ್ಷ ವಾರಂಟಿ ಕಾರ್ಡ್ ನೋಡಿ ಈಗ ತೋರಿಸ್ತಾ ಇದ್ದೀನಲ್ಲ, ಇದು ವಾರಂಟಿ ಕಾರ್ಡ್. ಇದೇ ಇಂಡ್ಯಾದಲ್ಲಿ ಮಾಡಬೇಕಾದ್ರೆ ಒಂದು ಹತ್ತು ಸಾವಿರ ಆಗುತ್ತಂತ ನನ್ನ ಸ್ನೇಹಿತ ಹೇಳಿದ. ದುಬೈಯಲ್ಲಿ ಈ ಫೋನಿಗೆ ಎಪ್ಪತ್ತೈದು ಸಾವಿರಕ್ಕೆ ಸಿಕ್ತು ವಿತ್ ವಾರಂಟಿ. ಎರಡು ವರ್ಷ ವಾರಂಟಿ ಜೊತೆಗೆ ಎಪ್ಪತ್ತೈದು ಸಾವಿರ. ಇದೇ ಫೋನು ನಮ್ಮ ಇಂಡ್ಯಾದಲ್ಲಿ ಎರಡು ವರ್ಷ ವಾರಂಟಿ ಮಾಡಿದರೆ ಒಂದು ಲಕ್ಷ ಇಪ್ಪತ್ತರಿಂದ ಮೂವತ್ತು ಸಾವಿರ ಬೀಳ್ಬೋದು ನನ್ನ ಪ್ರಕಾರ. ಒಂದು ಸಮಸ್ಯೆ ಆಗಿದೆ ಅಂತ ನಾನು ಹೇಳಿದ್ದಲ್ಲ, ಆ ಸಮಸ್ಯೆ ಏನು ಗೊತ್ತಾ? ದುಬೈ ಏರ್ಪೋರ್ಟಿಂದ ಬರುವಾಗ ದುಬೈ ಏರ್ಪೋರ್ಟಲ್ಲಿ ಏನೂ ಚೆಕಿಂಗ್ ಏನೂ ಪ್ರಾಬ್ಲಮ್ ಇಲ್ಲ ಆಗಿತ್ತು ಮೊಬೈಲ್ ತರಲಿಕ್ಕೆ. ಆಮೇಲೆ ನಮ್ಮ ಇಂಡ್ಯಾದಲ್ಲಿ ಗೋವಾ ಏರ್ಪೋರ್ಟಲ್ಲಿ ರೀಚ್ ಆದಾಗ ಎಲ್ಲ ಚೆಕಿಂಗ್ ಮಾಡ್ತಾರೆ, ಏನೆಲ್ಲ ತಂದಿದೆ ಅಂತ, ಗೋಲ್ಡೆಲ್ಲ ಎಲ್ಲ ಚೆಕಿಂಗ್ ಮಾಡ್ತಾರೆ. ಅಷ್ಟಷ್ಟಂತ ಇದಿದೆ, ಅಷ್ಟಷ್ಟು ಗ್ರಾಮ್ ಗೋಲ್ಡ್ ತರಬೇಕಂತ. ಅದೇ ರೀತಿ ಒಂದು ಫೋನೆಲ್ಲ ಅಲೌಡ್ ಇದೆ ಅಂತ ಹೇಳ್ತಾರೆ. ಆದರೆ ಆ ದಿನ ಅಂತೂ ತುಂಬ ಸ್ಟ್ರಿಕ್ಟ್ ಇದ್ದ ಕಾರಣದಿಂದ ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ನ ತುಂಬಿ ಈ ಫೋನನ್ನು ಔಟ್ ಆಫ್ ಕಂಟ್ರಿಯಿಂದ ತಗೊಂಡು ಬಂದಿದ್ದೇನೆ. ಗೌರ್ಮೆಂಟ್ ರೂಲ್ಸ್ ಕೂಡ ಹಾಗೆ ಇದೆ, ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ತುಂಬಬೇಕಂತ ಇದೆ. ಇಂಡಿಯನ್ ಏರ್ಪೋರ್ಟಲ್ಲಿ ನನ್ನ ಫೋನಿಗೆ ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ತುಂಬಬೇಕಾಯಿತು. ಆಲ್ರೆಡಿ ಅವನ ಹತ್ರ ಎರಡು ಫೋನ್ ಇದ್ದ ಕಾರಣದಿಂದ ಈ ಥರ ಆಯ್ತೇನೋ. ಸುಮಾರು ಜನ ಎಲ್ಲ ಒಂದೊಂದು ಫೋನೆಲ್ಲ ತಗೊಂಡು ಬಂದಿದ್ದಾರಂತೆ. ಕೆಲವರಿಗೆಲ್ಲ ಏನೂ ಸಮಸ್ಯೆ ಆಗಲಿಲ್ಲಂತೆ. ನೀವೇನಾದರೂ ನಿಮ್ಮ ಫ್ರೆಂಡ್ ಏನಾದರೂ ಬರೋದಿದ್ದರೆ ಒಂದು ಫೋನ್ ಅಲೌಡ್ ಇರೋ ಅಲೌಡ್ ಇರುತ್ತಂತ ಹೇಳ್ತಾರೆ. ಒಂದು ಫೋನೆಲ್ಲ ತಗೊಂಡು ಬರಲಿಕ್ಕೆ ಹೇಳಿ, ಮತ್ತು ಬಾಕ್ಸ್ ಪೀಸ್ನ ಓಪನ್ ಮಾಡಿ ತರಲಿಕ್ಕೆ ಹೇಳಿ. ಇದು ಮಾತ್ರ ಬಾಕ್ಸ್ ಪೀಸ್ ಓಪನ್ ಮಾಡಿ ತರಲಿಕ್ಕೆ ಹೇಳಿ. ಅದರಲ್ಲೂ ನೀವು ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ತುಂಬಿದ್ರೂ ನಿಮಗೆ ಕಡಿಮೆ ಆಗುತ್ತೆ, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ ನೋಡಿ. ನಿಮಗೆ ಅದರಲ್ಲಿ ಟ್ಯಾಕ್ಸ್ ತುಂಬಿದರೂ ಕೂಡ ಕಡಿಮೆ ಆಗುತ್ತೆ ನೋಡಿ, ಈಸಿಯಾಗಿ ತಗೊಂಡು ಬರ್ಬೋದು. ಈಗ ಈ ಫೋನಿನ ನೋಡಿ ಕ್ಯಾಮ್ರಾ ಟೆಸ್ಟ್ ಮಾಡುವ ಯಾವ ಥರ ಇದೆ ಅಂತ. ಇದನ್ನು ವೀಡಿಯೋ ಮಾಡಲಿಕ್ಕೋಸ್ಕರ ನಾನು ಮೊಬೈಲ್ನ ತಗೊಂಡಿದ್ದೇನೆ. ಜೂಮ್ ನೋಡಿ, ಲೈಟ್ ಹೌಸ್ ಕಾಣಿಸ್ತಾ ಇದೆಯಲ್ಲ, ಜೂಮ್ ಮಾಡುವ. ಹಂಡ್ರೆಡ್ ಎಕ್ಸ್ ಜೂಮ್ ಇದೆ. ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ನೋಡಿ ಇವಾಗ. ಫೋಟೋ ಕ್ವಾಲಿಟಿ ಯಾವ ಥರ ಬರುತ್ತಂತ ನೋಡಿ. ಇವಾಗ ವೀಡಿಯೋ ನೋಡುವ.
ಟ್ವೆಂಟಿ ಎಕ್ಸ್ ಜೂಮ್ ಇದು. ನಾನು ಮೊಬೈಲ್ನ ತರಿಸಿದ ಬಗ್ಗೆ ನಾ ಹೇಳಿದ್ದೇನೆ. ಪ್ಲೀಸ್ ನೀವೇನಾದರೂ ಮೊಬೈಲ್ ತರೋದಾದರೆ ಈ ವಿಡಿಯೋನ ತೋರಿಸಿ ಅವರಿಗೆ. ಯಾರಾದರೂ ನಿಮ್ಮ ಸ್ನೇಹಿತರು ಯಾರಾದರೂ ದುಬೈಯಲ್ಲಿ, ಅಮೇರಿಕಾದಲ್ಲಿ, ಔಟ್ ಆಫ್ ಕಂಟ್ರಿಯಲ್ಲಿ ಕೆಲಸ ಮಾಡಿದರೆ ಅವ್ರ ಹತ್ರ ಈ ವಿಡಿಯೋ ತೋರಿಸಿ, ಮೊಬೈಲ್ ತರ್ಬೋದು ಈಸಿಯಾಗಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೆ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡಿ. ಈಗ ಹೊಸ ಹೊಸ ವೀಡಿಯೋ ಎಲ್ಲ ಈಗ ಈ ಮೊಬೈಲಿಂದ ಶೂಟ್ ಮಾಡೋದು. ಪ್ಲೀಸ್ ಒಂದು ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಸಪೋರ್ಟ್ಗೋಸ್ಕರ ಈ ಮೊಬೈಲ್ನ ತಗೊಳ್ಳಿದ್ದೇನೆ. ಪ್ಲೀಸ್ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ.